10 ವರ್ಷದ ಬನ್ನಾಗ ಎನ್ನ ನಾಟಕ ಐದು ಬೊಕ್ಕ ಒಂಜಿ ಬಲೆ ತೆಲಿಪಾಲೆ ಪೋಯೆ. ಸಾಸ್ತಾವ್ ಭೂತನಾಥೇಶ್ವರ ದೇವಸ್ಥಾನಡು ವಿಜಯ ವಿತ್ತನಾಥ್ ಶೆಟ್ರು ಬೊಕ್ಕ ನಮ್ಮ ಟಿವಿದ ಶಿವರಾಜ್ ಶರಣ್ ಶೆಟ್ಟನ ಒಂಜಿ ನೇತೃತ್ವದ ಆಯ್ನ ಒಂಜಿ ಇನ ಪಂಥ. ಆ ಬಲೆ ತೆಲಿಪಾಲೆ ಆಯ್ ಬೊಕ್ಕ ಯಾನ್ ರಂಗತರಂಗುಡೆ ನಾಟಕದ ತಂಡೊಡುತ್ತೆ. ಅವಿಡ್ದು ಬೊಕ್ಕ ಇಂಚೆನೆ ಬಲೆ ತೆಲಿಪಾಲೆ ಅದು 2 ವರ್ಷ ಅನಗ ಎಂಕ್ ಇಂಚೆನೆ ಒಂಜಿ ಇಂಚೆನೆ ಅನ್ಸುಂಡು. ದಾದಂದು ಬಂದಾಗ ನಮ್ಮ ಕಲಾವಿದರು ಆದುಲ್ಲ, ನಮ್ಮದು ನೆಕ್ಸ್ಟ್ ದಾದ ಒಂಜಿ ಕಲಾವಿದರು ಬುಲೆಯೋಡು ಪನ್ಪುನ ಒಂಜಿ ಎಡ್ಡೆ ಒಂಜಿ ಎನ್ನ ಒಂಜಿ ಪ್ಲ್ಯಾನ್ ಎನ್ನ ಒಂಜಿ ಐಟ್ ಬುಲೆಯೋಡು ಬಂದು ಐಕ್ಕೋಸ್ಕರ ಯಾನೊಂಜಿ ಪೊಸ ಪೊಸ ಕಲಾವಿದರೇನು ಒಂಜಿ ನಾಡ್ದು ಒಂಜಿ ಟೀಮ್ ಅಂತೆ ಟೀಮ್ ಅಂತದ್ದು ಬೇತೆ ಬೇತೆ ಊರ್ದ ಕಲಾವಿದರಿಲ್ಲೇರು. ಅಂಚ ಅಲ್ತಿರ್ದು ನಮ್ಮನ್ನ ಜರ್ನಿ ಸ್ಟಾರ್ಟ್ ಆನ್ ಬಲೆ ತೆಲಿಪಾಲೆ ಅಂದು ಫಸ್ಟ್ ವರ್ಷ ಮಂತೀನಿ. ಬಲೆ ತೆಲಿಪಾಲೆ ಅನ್ನಾಗ ಐಟ್ ರೆಕಾರ್ಡಿಂಗ್ ನಾಟಕ ಮಂತ ನಮ್ಮ ಐಟ್ ಲಿಪ್ ಮೂಮೆಂಟ್ ಒಂಜಿ 25 ಪ್ರಾಕ್ಟೀಸ್ ಫಸ್ಟ್ ಮಂತ. ಅವು ಆಯ್ ಬೊಕ್ಕ ಕಲಾವಿದರಿಡ ಕೂಡ ರೆಕಾರ್ಡಿಂಗ್ ಮಂತು ಕೂಡ ಪ್ರಾಕ್ಟೀಸ್ ಮಂತ ಬಾರಿ ಬಂಗ. ಅವಳು ಕಾಮಿಡಿ ನಾಟಕ ಅಂಚಿನ ಒಂಜಿ ಮೇಕಪ್ ರೂಮು ಚಾ ಬತ್ತನಲ್ಲ ಚಾ ಪರ್ರೆಜ್ಜಿ ಅಂಚ ಅವಲೇ ಇಪ್ಪುಡು ಸೈಡ್ ವಿಂಗ್ಸ್ ಬರಿಟೆ ಇಪ್ಪುಡು ಅವು ಪಾಸ್ ಆದ 2 ಗಂಟೆದ ನಾಟಕ. ಅವು ಫಸ್ಟಿಗೆ ಅವು ಆ ಅಪ್ಪಗ ಅವು ಒಂಜಿ ಈ ಸಾಮಾಜಿಕ ನಾಟಕ ಆ ಟೈಮ್ ಅವು ಒಂತೆ ಕಾಮಿಡಿ ನಾಟಕ ಜನಕ್ಲೆಗ್ ಇಷ್ಟ ಜ ಅವು ಒಂಜಿ 35 ಪ್ರದರ್ಶನ ಆ ಟೈಮ್ಡು. ಐಡ್ದು ಬೊಕ್ಕ ಏನ್ ಗೆತ್ತೀನಿ ಮೇ 22 ನಾಟಕ ನಮ್ಮ ವಿಮಾನ ದುರಂತದ ಒಂಜಿ ವಿಷಯನ್ ಪತ್ತೊಂದು ಅವು ಮಂತತ್ತೆ. ಜನಕ್ಕುಲ್ನ ಎಡ್ಡೆ ರೆಸ್ಪಾನ್ಸ್ ತಿಕ್ಕಂಡು. ಬಹುಶಃ ಒಂಜಿ ವರ್ಷೋಡೆ ಬಹುಶಃ 80 ಪ್ರದರ್ಶನ ಮುಟ್ಟ ಆತಂಡು. ಒಂದು 2015 ಆತಿನ ಒಂದು ಅಪಗ. ನೆಕ್ಸ್ಟ್ ಐಟ್ ಒಡೆ ಮುಟ್ಟ ಬಂದಾಗ ನಮ್ಮನ್ನ ಕಾಸರಗೋಡು ಬೊಕ್ಕ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಡ್ ಐಟ್ ಎಂಕಲೆ ಪ್ರಶಸ್ತಿಲ ಬತ್ತನ ಐಟ್ ಪ್ರಥಮ ಪ್ರಶಸ್ತಿ ತಿಕ್ಕಂಡು. ಅವಲೊಂಜಿ ಮಲ್ಲ ಎಂಕಲೆಗ್ ಒಂಜಿ ಬ್ಲೆಸ್ಸಿಂಗ್ ಅಂತ ಪನೊಲಿ. ಐಟ್ ಬೊಕ್ಕ ನೆಕ್ಸ್ಟ್ ಗೆತ್ತಿನಿ ಅನ್ ಸ್ಟಾರ್ ಒಂಜಿ ಓಮಿನಿ ಬತ್ತದು ನಮ್ಮನ ಸ್ಟೇಜಿಡ್ ಅವು ಒಂಜಿ ಬರ್ಪುನ ಒಂಜಿ ಸೀನ್ ಅವಲೊಂಜಿ ವಿಭಿನ್ನ ಅದು ನಮ್ಮ ಸೆಟ್ಟಿಂಗ್ ಯಾನ್ ಬನ್ನಗ ಬೈದಿನಂತ ಸೆಟ್ಟಿಂಗ್ the worked ಅಂಚ ಇಂಕ್ ಆ ಸೆಟ್ಟಿಂಗ್ ಮನ್ಪುನೇಟಂತೆ ಈ ಡ್ರಾಮಾದ ಸ್ಟೇಜ್ ಸೆಟ್ಟಿಂಗ್ ಒಂಚೂರು ಇಂಟ್ರೆಸ್ಟ್ ಜಾಸ್ತಿ. ಅಂಚ ಅದು ಯಾನ್ ಹೊಸ ರೀತಿದ ಮನ್ಪೊಡು ಬಂದು ಅಂಚ ಒಂಜಿ ಸ್ಟೇಜ್ ಐಕ್ ಒಂಜಿ ಓಮಿನಿ ಬರ್ಪುನು. ಆ ಓಮಿನಿ ಬತ್ತದ ಒರ್ತಿನಿ ಇಂಚ ದಕ್ಕದ ಪೋಪುನು. ಅಂಚ ಒಂಜಿ ಅತ್ಯಾಚಾರದ ಬಗ್ಗೆ ಒಂಜಿ ಕಾನ್ಸೆಪ್ಟ್ ಮಂತತ್ತೆ. ಅವಲ ಎಡ್ಡೆ ರೆಸ್ಪಾನ್ಸ್ ಬರ್ತದೆ. ಐಕ್ ಅವೆಲ್ಲ ಕಾಂಪಿಟೇಷನ್ ಪಾಡ್ದತ್ತ ನಮ್ಮ ಪೂಂಜಾಲ್ ಕಟ್ಟೆಡ್. ಐಕ್ ನಮಕ್ ಸೆಕೆಂಡ್ ಪ್ರೈಸ್ ಬರ್ತದ ಆ ಟೈಮುಡು. ಐಡ್ದು ಬೊಕ್ಕ ನಮ್ಮ ನೆಕ್ಸ್ಟ್ ನಾಟಕ ಮಲ್ತಿನಿ ತುಯ್ನೈ ಪೋಯ್ ಮಂತ, ಅವಲ ಎಡ್ಡೆ ರೆಸ್ಪಾನ್ಸ್ ಬತ್ತಂಡು. ಐಡ್ದು ಬೊಕ್ಕ ಬುದ್ಧಿ ಚಪಟ್ ಮಂತ, ಅವಲ ರಡ್ಡೆ ಒಂಜಿ ಫ್ಲ್ಯಾಟ್ದ ಒಂಜಿ ಸ್ಟೋರಿ ಅವಲ ಮಂತ, ಐಕ್ಲ ರೆಸ್ಪಾನ್ಸ್. ಐಡ್ದು ಬೊಕ್ಕ ಪಿರಪೊಂಡಿಗೆ ಜುಟ್ಟು ಮೀಸೆ. ಐಡ್ದು ಬೊಕ್ಕ ನಮ್ಮ ಕಾಪುಗು ಅಧ್ಯಕ್ಷರು ಪನ್ಪುನ ನಾಟಕ ಅವು ಯಾನ್ ಬರೆ. ಐಡ್ದು ಬೊಕ್ಕ ಲಾಸ್ಟ್ ಟೈಮ್ ಒಂಜಿ ವಾರ್ಡ್ ನಂಬರ್ ಅಂದು ಚೈತನ್ಯಗ್. ಈ ಸಲ ಎನ್ನ ನಾಟಕ ಬಂದಾಗ ಅಷ್ಟೆಮಿ. ಅಷ್ಟಮಿ ಪನ್ನಗ ಇತ್ತೆ ಇಂಚಾಂಡ್ ಪನ್ನಗ ಈ ಈ ತುಳು ರಂಗಭೂಮಿ ಇಂಚಂದು ಪನ್ನಗ ಇತ್ತೆ ಫಾಸ್ಟ್ ಬನ್ನಾಗ ಏನ ಬನ್ನಾಗ ಇತ್ತೆ ಜನಕ್ಲೆಗ್ ಒಂಚೂರು ಡಿಫ್ರೆಂಟ್ ಇತ್ತನ ಮಾತ್ರ ಲೈಕ್ ಮಾಡ್ಬೋದು ಜನಕ್ಕಲು. ಐಟ್ ಈನ ಡಿಫ್ರೆಂಟ್ ಉಂಡು. ಐತೆ ಸೆಟ್ಟಿಂಗ್ ಡಾಡು, ಲೈಟಿಂಗ್ ಡಾಡು, ಇಜಿನ ಆರ್ಟಿಸ್ಟ್ ಕೇನುವೇರು. ಎಂಗಲ್ ನಮ್ಮ ಇಟ್ಟು ಆರ್ಟಿಸ್ಟ್ ಮನಗ ಮಲ್ಲ ಸ್ಟಾರ್ ಆರ್ಟಿಸ್ಟ್ ಇಜ್ಜೇರು. ಇತ್ತೆ ಏನಾನೆ ಕೇನುವೇರು, ಈರಿಜ್ಜಾರ ಈರಿಜ್ಜಾರಡ ಇಂಚ ಪನ್ಪೇರು ಅಂಚ ವಯಸ್ಸೊನ್ನಾಗ ಅಂಚ ಬೊಕ ಮಂತ ಮನ್ನ ನಮ್ಮೊಂಚೂರು ಈ ಸಲ ಕತೆ ಒಂಚೂರು ಎಡ್ಡೆ ಮಂತದ್ದು ನಮ್ಮೊಂಜಿ ಪಿಲಿತ ನಮ್ಮನ ಒಂಜಿ ಬಗ್ಗೆ ಐತೊಂಜಿ ಅಷ್ಟಮಿದ ಅವು ಒಂಜಿ ದೆತ್ತ ಎಂಕ್ ಎನ್ನೊಂದುತ್ತೆ. ಆ್ಯಕ್ಚುಲಿ ಎನ್ನ ಪತ್ನೆ ನಾಟಕನು ಒಂಜಿ ಇನ್ನ ನಮ್ಮ ಮನ್ಪೊಡು ಒಂಜಿ ಲಾಯ್ಕದ ಮಲ್ಪೊಡು ಒಂದು ಎನ್ನ ಒಂಜಿ ಏಮತ್ತೆ. ನಾನು ಲಾಸ್ಟ್ ಟೈಮ್ ಎಂಕಲ್ ಕಲಾವಿದೆಡ್ ಬಂದತ್ತೆ. ಎನ್ನ ಮನ್ಪುಣ್ಣ ಒಂಜಿ ಪತ್ತನೇ ವರ್ಷ ಒಂಜಿ ಎಡ್ಡೆ ನಾಟಕ ನಮ್ಮ ಮನ್ಪುಗ ಅಂದ್. ಬಹುಶಃ ಒಂಜಿ ರಡ್ಡರೆ ತಿಂಗಳು ನಮ್ಮ ನೆತ್ತ ಮೇ 25ನೇ ದಿಂಚಿ ನೆತ್ತ ಒಂದು ಸ್ಟಾರ್ಟ್ ಆತನ ಹೋರಾಟ. 19 ತಾರೀಕು ನೆತ್ತ ಪ್ರಥಮ ಪ್ರದರ್ಶನ. ಅಂಚೆ ಎನ್ನ ಅಷ್ಟಮಿ ನಾಟಕದ ಒಂದು ಜರ್ನಿ ಈ ಸರ್ತಿದ. ಅಷ್ಟಮಿ ಪನ್ನಗ ಅವು ಯಾನೊಂಜಿ ಮೂಜಿ ಅಕ್ಷರದ ಇಂಚ ನಾಡೊಂದಿತ್ತೆ. ಅಂಚ ಒಂತೆ ಕ್ಯಾಚಿ ಟೈಟಲ್ ಅಷ್ಟಮಿ. ಅಂಚ ಇಂಕ್ ಟೈಟಲ್ ಏನು ಲಾಸ್ಟ್ ಟೈಮೇ ನಾಡ್ದತ್ತೆ. ಇಂಚ ಅಷ್ಟಮಿ ಒಂದೊಂಜಿ ಟೈಟಲ್ ಒಂದಿಗೆ ದಿಯೋಡು ಈ ಸಲ ಚೈತನ್ಯಗೆ. ಬೊಕ್ಕ ನಮ್ಮನ ಈ ಸ್ಟೋರಿ ಈ ಟೈಪ್ the ಮನ್ಪೊಡು ಬಂದು ಅಂಚ ಅದು ಈ ಸಲ ಒಂಚೂರು ಸೆಟ್ಟಿಂಗ್ ಪೂರ ಒಂಚೂರು ಒಂಜಿ ವಿಭಿನ್ನ ರೀತಿಡ್ ಒಂಜಿ ಮಂತದ ಜನಕ್ಲೆಗ್ ಒಂಜಿ ಎಡ್ಡೆ ಒಂಜಿ ರಡ್ಡರೆ ಗಂಟೆ ದಾದಂಡು ಒಂಜಿ ಫುಲ್ಲು ಎಡ್ಡೆ ಒಂಜಿ ಪ್ಯಾಕೇಜ್ ಕೊರಡೊಂದು ನಮ್ಮನೊಂಜಿ ಈ ಸಲ ಮಲ್ಲ ಗುರಿ. ಐಕ್ ನನ ಜನಕುಲು ತೂದು ಅವೇನು ಆಶೀರ್ವಾದ ಮಲ್ಪೊಡೆಲ್ಲ. ಎನ್ನ ಇದಮುಟ್ಟ ನಾಟಕ ಆಡದ ಇದಮುಟ್ಟ ಬನ್ನಗ ನಮ್ಮ ಮಂತೊಂದ ಈ ಸಲ ಒಂಚೂರು ಅವೇ ಪಂಡೆದೆ. ನಾನು ಈ ವರ್ಷ ಬನ್ನಗ ಮಸ್ತ್ ನಾಟಕలు ಇತ್ತೆ, ಸೆಟ್ಟಿಂಗ್ ಮಸ್ತ್ ನಾಟಕలు ಇತ್ತೆ ನಮ್ಮ ತುಳು ರಂಗಭೂಮಿಡ್ ಸೆಟ್ಟಿಂಗ್ ನಾಟಕಕ್ಕೆ ಬಾರಿ. ಆಗ ಸೆಟ್ಟಿಂಗ್ ದಾದ ಉಂಡು, ಸೆಟ್ಟಿಂಗ್ ದಾದ ಉಂಡು ಪ್ರತಿಯೊಂಜಿ ಎಂಕುಲಂತೆ ರಂಗ ತರಂಗ ಅಂಚನೆ ಎಂಕುಲು ಇಲ್ಲದ ಉಲಾಯ್ ದಾದಪ್ಪು. ಈ ವರ್ಷ ಒರಿಯ ನಾಟಕದ ರಂಗ ತರಂಗ ಎಂಕುಲು ಇಲ್ಲದ ಉಲಾಯ್ದ ಸೀನ್ ಮಂತತ್ತ ಜನಕುಲು ಭಯಂಕರ ಲೈಕ್ ಮಂತೇರು. ಪನ್ನ ಇಲ್ಲದ ಉಲಾಯ್ ಬನ್ನಗ ಇಂಡೋರ್ ಒಡಮುಟ್ಟ ಬನ್ನ POPದ ಲೈಟ್ಲ ಮಂತಂತ ಅವು ಜನಕ್ಲೆಗ್ ಮಸ್ತ್ ಇಷ್ಟ ಆದತ್ತು. ಮನ ಒಂಜಿ ಇಲ್ಲನೇ ತೊಯ್ಲಕ ಆಪುಂಡು ಆ ಸ್ಟೇಜ್ ಇಡಂದು ಇಲ್ಲದ ಉಲಾಯ್ದ ಸಿಚುವೇಶನ್. ಅಂಚ ಇತ್ತೆ ಜನಕ್ಲೆಗ್ ಪಣ್ಣಾಗ ಈ ಸೆಟ್ಟಿಂಗ್ಸ್ಗೆ ಮಸ್ತ್ ಲೈಕ್ ಮಲ್ಪೇರು. ಐಟ್ ಇಂಚಿನ ಡಿಫ್ರೆಂಟ್ ಉಂಡು. ಅಂಚ ಅದು ನಮ್ಮ ಈ ಸಲ ಒಂಚೂರು ಸೆಟ್ಟಿಂಗ್ ಒಂಚೂರು ಎಡ್ಡೆ ಅವಳು ಬೊಕ್ಕ ಒಂಚೂರು ಕತೆ ಎಲ್ಲ ಒಂಚೂರು ಗಟ್ಟಿ ಕೊರ್ನ ಒಂಜಿ ಎಡ್ಡೆ ಅಂದು ಈ ಸಲ ಡಿಸೈಡ್ ಮಲ್ತ. ನಾಟಕದ ಸಂದೇಶ ಎನ್ ನಮ್ಮನ ಪ್ರತಿ ನಾಟಕಡ್ಲ ಒಂಜಿ ಸಂದೇಶ ಉಂಡು. ಇತ್ತೆ ಜನಕುಲು ತೆಲ್ತೊಂದು ಪೋಪೇರು ಪೋನಾಗ ಅಣ ಪೋನಾಗ ಆ ಇಲ್ಲ ಪೋನಾಗ ಒಂಜಿ ನೆನಪೊರಿಯುನ ಒಂಜಿ ಮೆಸೇಜ್ ಇಪ್ಪೊಡು. ಅವು ಒಂಜಿ ಈತ ನಾಟಕಗಳು ಕೊರೊಂಬೈದ ನೆಟ್ಲ ಒಂಜಿ ಎಡ್ಡೆ ಸಂದೇಶ ಉಂಡು. ಜನಕುಲೆಗ್ ಒಂಜಿ ಎಡ್ಡೆ ರೀಚ್ ಆಪುನ ಒಂಜಿ ಸಂದೇಶ ಉಂಡು. ಬೊಕ್ಕ ನಾಟಕ ಒಂದು ಎಂಕ್ ಎನ್ನುಡು ಒಂದು ನಾಟಕ ಜನಕಲೆ ಮಸ್ತ್ ಖುಷಿ ಆಪುಂಡು. ದಯಮನ್ನಾಗ ಯಾನ್ ಇದ ಮಟ್ಟ ನಾಟಕ ಬರೆತೇನ, ಯಾನ್ ಒಂದು ನಾಟಕ ಎಂಕ್ ಮಸ್ತ್ ಖುಷಿ ಕೊಡ್ತಿನ ನಾಟಕ ಅವು ಅಷ್ಟೆಮಿ. ಎನ್ನೊಂಜಿ ಮಲ್ಲ ಡ್ರೀಮ್ ಪನ್ನಾಗ ಒಂದೇ ಎಂಕ್ ಅಷ್ಟೆಮಿದ ನಾಟಕದ ಎಲ್ಲ ಒಂಜಿ ಏನೋ ಉಂಡು ತುಲೆ ಬರೆತೆ ತುಲೆ ಎಂಕ್ ಮಸ್ತ್ ಖುಷಿ ಕೊಡ್ತೀನಿ. ಎಂಚ ಪನ್ನೊಂದು ಗೊತ್ತಾಪುಜಿ ಯಾನ್ ಪನ್ನಾಗ ಎಂಕ್ ಒಂಜಿ ಈತ ಬರೆ ಅಂಡ ಒಂದೊಂಜಿ ನಾಟಕ ಎಂಕ್ ಬರೆನಾಗ ಬೊಕ್ಕ ಎಂಕ್ ಮೂಲು ಕಲಾವಿದೆರಡ ಆ್ಯಕ್ಟಿಂಗ್ ಮಲ್ಪನಾಗ ಅದು ಬೊಕ್ಕ ಐತ ರೆಡಿ ಬೊಕ್ಕ ಈನ ಪನೋಡೆ ಯಾನ್ ಅಷ್ಟ ಸೆಟ್ಟಿಂಗ್ಸ್ ವರ್ಕ್ ಅದು ಪ್ರತಿಯೊಂಜಿಲ ಅವು ಎಂಕ್ ಮಸ್ತ್ ಖುಷಿ ಕೊಡ್ತುಂಡು. ಅಂಚ ಅಂಚ ದೇವೆರ್ ಎಂಕ್ ಖಂಡಿತವಾದ್ಲ ಒಂಜಿ ಕೈಪತ್ತೆರ್ ಜನಕುಲ್ಲ ಆಶೀರ್ವಾದಲ ದೇವರನ ಆಶೀರ್ವಾದ ಎಂಕ್ ಖಂಡಿತವಾದ್ಲ ಇಪ್ಪುಂದು ಎಂಕ್ ಒಂಜಿ ಧೈರ್ಯ ಉಂಡು. ಆ ಕಲಾವಿದರನ ಬಗ್ಗೆ ಯಾನ್ ಪನೋಡಾಪುಂಡು. ದಾಯ ಪನ್ನಗ ಈ ನಾಟಕಡು ಯಾನ್ ಆ್ಯಕ್ಟ್ ಮಲ್ಪುಜಿ, ಯಾನ್ ಆ್ಯಕ್ಟ್ ಮಲ್ಪುಜಿ 10 ವರ್ಷ ಆಂಡ್. ದಾಯ ಆ್ಯಕ್ಟ್ ಮಲ್ಪುಜಿ ಪನ್ನಗ ಯಾನ್ ಆ್ಯಕ್ಟ್ ಮಲ್ತನಂದಾಂಡ ಅವಳು ಎನ್ನ ಒಟ್ಟುತ್ತಿನ ಅಗಲೆಗ್ ದಾಲ ಒಂಜಿ ಪುದರ್ ಬರ್ಪುಜಿ, ಐಟತೆ ಎನ್ನ ಪುದರೇ ಬರ್ಪುಂಡು. ಅಂಚಾದ್ ಬೊರ್ಚಿ ಯಾನ್ ಪ್ರಸ್ತುತ ಯಾನ್ ನಮ್ಮನ ಲೀಲಣ್ಣನ ಟೀಮುಡು ಯಾನ್ ಒಂಜಿ ಇತ್ತೆ 15 ವರ್ಷೊಡ್ದಿಂಚ ಯಾನ್ ಲೀಲಣ್ಣನ ಟೀಮುಡು ನಾಟಕಡು ಅಭಿನಯ ಮಂತೊಂದುಲ್ಲೆ, ಒಂಜಿ ಹಾಸ್ಯ ಕಲಾವಿದೆ ಅದು ಮಂತೊಂದುಲ್ಲೆ, ಐಟ್ ನಿರ್ದೇಶನಲ ಮಂತೊಂದುಲ್ಲೆ. ಅಂಚಾದ್ ಯಾನ್ ಬೇತೆ ಟೀಮುಡು ಆ್ಯಕ್ಟ್ ಮನ್ಪುಜಿ. ಯಾನ್ ಯಾನ್ ಪನ್ನಗ ನಮ್ಮನ ಒಂಜಿ ಟೀಮ್ ಉಂಡು, ನಮ್ಮ ಐಟೇನೆ ಆ್ಯಕ್ಟ್ ಮಲ್ಪುನು. ಉಂದೇನು ಯಾನ್ ಒಂಜಿ ರೆಡಿ ಮಲ್ಪ ಪನ್ನಗ ಮೊಗಲೇನೊಂಜಿ ಬುಲೆಪಾಗ ಮೊಗಲ್ ನಮ್ಮರ್ದು ಈನ ಆಪುಂಡು ಅವೇನು ಕಲ್ಪವನ್ ಮೊಗಲೇನು ಅವೇನೊಂಜಿ ಮಲ್ಪೆ ಅಂದ್. ಅಂಚ ಅದು ಯಾನ್ ಆ್ಯಕ್ಟ್ ಮಲ್ಪುಜಿ. ಅಂಚ ಕಲಾವಿದರು ಇಂಚ ಪನ್ನಗ ಯಾನ್ ಅಡೆ ಪೂಪುಜಿ ಒಡೆಗೆ ಒವೇ ನಾಟಕದ ಟೆಕ್ಲ ಎಂಕ್ ಪೋವರೆ ಆಪುಜಿ ಪನ್ನ ಅವೇ ಸೇಮ್ ಡೇಟ್ ಎಂಕ್ ರಂಗತರಂಗದ ನಾಟಕ ಅಪ್ಪುಂಡು, ಆ ಯಾನ್ ಅಡೆಗೆ ಪೋಡ ಆಪುಂಡು. ಅಂಚ ಅದು ಯಾನ್ ಒಡೆಲ ಪೋಪುಜಿ. ಯಾನ್ ಪೋವಂದೆ ಯಾನ್ ಎಂಕಲ್ನ ಇಟ್ಟೆ ನಮ್ಮನ ಮ್ಯೂಸಿಷಿಯನ್ ಕಿರಣ್, ಯಾನ್ ನಂಬರ್ಲ ಕಿರಣ್ಣ ಕೊರ್ಪುನು, ಕಿರಣೆ ಪೂರ ಅವೇನು ಮ್ಯಾನೇಜ್ ಮಂತೊಂದುಲ್ಲೆರ್. ಅಂಚಿನ ಅಲ್ಪ ನಮನ ಜೋಡಸ್ ಹರೀಶ್ ಬೊಕ್ಕ ಸಂತೋಷ್ ಅಗುಲ್ ಮ್ಯಾನೇಜ್ ಮಂತೊಂದುಲ್ಲೆರ್. ಅಂಚ ಅವೇನು ಪೂರ ಪೊರ್ಲುಡು ಪೋಪುಂಡು. ಅವೊಂಜಿ ಖುಷಿ. ಯಾನೊಂಜಿ ತಂಡ ಮಲ್ತದೆ ಯಾನಡೆ ಪೋವಂದೇನೆ ಮೊಗುಲು ಆತು ಪೊರ್ಲು ಅಚ್ಚು ಕಟ್ರಾದ ಮಲ್ಪುವೆರ್. ಅಂಚ ಅವೊಂಜಿ ಬಾರಿ ಖುಷಿ ಪೊರ್ಲುಡು ಪೋಂದುಂಡು. ಆ ಎಂಕುಲು ಒಂಜಿ ಫಸ್ಟ್ ಗನ್ನಗ ಯಾನ್ ಅವೇನೊಂಜಿ ಪನೋಡೆ ಆಪುಂಡು. ದಾಯ ಪನ್ನಗ I Tulu ಕೂಟ ಕುವೈಟ್ ದಾದಂಡ ಅವಲು ಅಗುಲು ಕಲಾವಿದರಿಗೆ ಮಸ್ತ್ ಒಂಜಿ ಪ್ರಾಶಸ್ತ್ಯ ಕೊರ್ಪೆರ್. ದೇಮನ್ನ ಬೇತೆ ಬೇತೆ ಕಲಾವಿದರು ಬೇತೆ ಬೇತೆ ತಂಡೊನ್ಲೆತ್ತದು ಅವಲು ಒಂಜೊಂಜಿ ಅವಕಾಶ ಕೊರ್ಪೆರ್. ಬೊಕ್ಕ ಒಂಜಿ ಎಡ್ಡೆ ಒಂಜಿ ತುಳುಕೂಟದ ಕುವೈಟ್ದಾಗಲ್ಲ ಒಂಜಿ ಆ ಒಂಜಿ ಎಂಕಲೆ ತೂತಿನ ಒಂಜಿ ರೀತಿ ಅದಪ್ಪು ಬಾರಿ ಪೊರ್ಲುಡು ಅಗುಲು ಕೊರ್ತಿನ ಪ್ರೀತಿ ಬಾರಿ ಪೊರ್ಲುದ ಒಂಜಿ ಎಂಕಲೆಗ್ ಟ್ರೀಟ್ ಇಂದು ಪನೊಲಿ. ಎಂಕಲ ನಿಜವಾದ ಅಗಲೆಗ್ ಪಂಡ ಎನ್ನ ಎನ್ನ ಗುರ್ತುಂಡು ಅಗಲಿಗೆ ಪ್ರಸನ್ನ ಶೆಟ್ಟಿ ಬೈಲೂರು ಅಣ್ಣ ಎನ್ನ ಟುತ್ತಿನ ಟೀಮ್ದಾಗಲ್ಲ ಪತ್ತೊಂಜಿ ಅಂತ ಅಗಲಿಗೆ ಗುರ್ತಾಜಿ ಏರುಂದೆ. ಅಣ್ಣ ಎನ್ನ ಮಿತ್ತು ಧೈರ್ಯಡು ಅಗುಲು ಆ ಲಾಸ್ಟ್ ಟೈಮು ನಮ್ಮನ ರಮೇಶ್ ಭಂಡಾರ್ಲ ಅಧ್ಯಕ್ಷತೆ ಅದು ಪನಗ ಆ ಟೈಮು ನಮ್ಮ ರಜಾಕ್ ಇತ್ತೇರು, ನಮ್ಮನ ಅಬ್ದುಲ್ ರಜಾಕ್ ಆರು ಕಲ್ಚರಲ್ ಆದಿತ್ತೇರು, ಇಂಚಿಡು ಸನತ್ ಶೆಟ್ರು ಮೊಗಲು ಮಾತ ನಮ್ಮನ ಒಂಜಿ ಅಗಲ ಒಂಜಿ ಏನ ಆತ್ಮೀಯತೆ ನಮ್ಮ ಮಿತ್ತೊಂಜಿ ಭರವಸೆ ದಿದ್ದು ಲಾಸ್ಟ್ ಟೈಮ್ ಲೇದೇರು. ಅಗಲಿಗೆ ನಾನು ಈ ಟೈಮ್ ನಾನು thanks ಪನ್ಪೆ. ಒಂಜಿ ಟೀಮುನು ಬಹುಶಃ ಎಂಕಲ ಕಲಾವಿದರಿಗೆಲ್ಲ ಬಾರಿ ಖುಷಿ. ಫಸ್ಟ್ ಟೈಮ್ ನಮ್ಮ ಒಂದಕ್ಕೆ ಪೋಯರು ಕುವೈಟ್ಗೆ ಫಾರಿನ್ ಕಂಟ್ರಿಗೆ ಪೋಯರು. ಅಂಚಾದ ಒಂಜಿ ಎಂಕೊಂಜಿ ಬಾರಿ ಖುಷಿ. ದೈವನ ಅಗಲಿಗೊಂಜಿ ಅವಕಾಶ ತಿಕ್ಕಂಡು ಆತ ನಮ್ಮದೋಸ್ಕರ ಮನ್ನ ಅಗಲೊಂಜಿ ಲಿತ್ತಿನೇಟಸ್ರದ ನಮಗೆ ಅಗಲೆ ತಿಕ್ಕಂಡು ಅವು ಭಾರಿ ಖುಷಿ ಎಂಕ್. ನಮ್ಮನ ಅಷ್ಟಮಿ ನಾಟಕ ಒಂದುವೇ ಆಗಸ್ಟ್ 19 ತಾರೀಕಿಗೆ ಆದಿತ್ಯವಾರದಾನಿ ನಮ್ಮನ ಮಧ್ಯಾಹ್ನ 1:30 ಗಂಟೆ ಸ್ಟಾರ್ಟ್ ಆಪುಂಡು. ಎಂಚ ಪನ್ನಗ ದಶ ಸಂಭ್ರಮ ಆಯ್ನೇರ್ದವರ ಎಂಕುಲು ದಶ ಸಂಭ್ರಮ ಆಚರಣೆ ಮಂತೊಂದುಲ್ಲ. ದಯ ಪನ್ನಗ ಒಂಜಿ ಒಂಜಿ ಖುಷಿ, 10 ವರ್ಷ ಒಂಜಿ ಟೀಮು ಒಂಜಿ ಕಲಾವಿದರ ಒಟ್ಟು ಮಲ್ತು ಮಲ್ತ ಎಂಕೊಂಜಿ ಬಾ ಖುಷಿ, ಆ ಕಲಾವಿದರೇ ಖುಷಿ. ಐತೊಟ್ಟುಗು ಒಂಜಿ ಉದ್ಘಾಟನೆ ಆಯ್ಬೊಕ್ಕ ಒಂಜಿ ಆರ್ಯನ್ ತಗಲ ಡ್ಯಾನ್ಸ್ ಉಂಟು, ನೃತ್ಯ ಉಂಟು ಅಗಲ. ಐದು ಬೊಕ್ಕ ನಮ್ಮನ ಕಲಾವಿದರಿಗೆ ನಮ್ಮೊಟ್ಟಿಗೂ 10 ವರ್ಷ ಪ್ರತಿಯೊರಿ ತಂತ್ರಜ್ಞರಾದ ಪ್ರತಿಯೊರಿಲ್ಲ ಅಗಲು ಬುಡ್ದು ಅಗಲ ಕೆಲಸದ ಒತ್ತಡಗು ಬೇತೆ ವೃತ್ತಿ ಮಂತೊಂದುಲ್ಲೇರು. ಆಂಡಲ ನಮ್ಮ ಅಟ್ಟುಗು ಆತ ಬಾಂಧವ್ಯ ಉಲ್ಲೇರು ನಮ್ಮೊಟ್ಟು ಇತ್ತಿನಗಲು. ಅಂಚ ಒಂಜಿ ಅಜಿಪ ಜನ ಉಲ್ಲೇರು. ಅಗಲಿಗೆ ಸದಸ್ಯರಿಗೆ ನಮ್ಮ ಒಂಜಿ ಗೌರವ ಅರ್ಪಣೆ ಮಂತೊಂದುಲ್ಲ. ಅಂಚನೆ ನೊಕ್ಕ ಉದ್ಘಾಟನೆ ಆಪುಂಡು. ಐದು ಬೊಕ್ಕ ನಮ್ಮನ ಅಷ್ಟಮಿ ನಾಟಕದ ಸುರುತ ಪ್ರದರ್ಶನ ಆಪುಂಡು. ವಿಷಯದ ಬಣ್ಣಗ ಇತ್ತೆಂಕಲ ಅಲ್ಪ IYC ಸಭಾಂಗಣ ನಮ್ಮನ ಶಾರದಾ ಕಲ್ಯಾಣ ಮಂಟಪ ರಸ್ತೆಡ್ ಅಲ್ಪ ಸೀಮಿತ ಆಸನ ಉಂಡು. ಅಂಚಾದ ಎಂಕಲ್ನ ಅಲ್ಪ 400 ಜನ ಮುಟ್ಟ ಎಂಕುಲು 400 450 ಜನ ಮುಟ್ಟ ಎಂಕುಲು ತೈಟ್ ಪಾಡ್ದ. ಮತ್ತೆ ಅವು ಜನ ಇತ್ತೆ ನಮ್ಮನೈತೆ ಫುಲ್ ಆತಂಡೆ. ನೆಕ್ಸ್ಟ್ ನಿಗಲ ಒಲ್ಪ ಅಂಡಲ ಒಂಜಿ ನಾಟಕ ಎತ್ತನ ನಂಗಿಲ ನಾಟಕ ಖಂಡಿತ ತೂಲೆ. ಕೂಡಲೇ ನಮ್ಮ ಕುಡಂಜಿ ಉಡುಪಿಡು ಕುಡಂಜಿ ಶೋಸ್ ಒಂಜಿ ಪಾಂಡ ಪ್ಲ್ಯಾನ್ ಉಲ್ಲ. ಅವತ್ತಂದೆ ನನ್ನ ಒಲ್ಪಲ ಅಷ್ಟಮಿ ನಾಟಕ ಅಂಡ ಒಂಜಿ ತೂಲೆ, ಸಪೋರ್ಟ್ ಮಲ್ಪ್ಲೆ ಕಲಾವಿದರಿಗೆ. ಅಂಚ ಅದು ನಿಗುಲು ನಿಗಲ ಈನ ಎನ್ನುದರ ಒಂಜಿ ಮನೋರಂಜನೆವಾದ ಎಡ್ಡೆ ನಾಟಕ ಅಂದ್ ಎನ್ನುದರ ಅವು ಅಷ್ಟಮಿಡಿ ಉಂಟು. ಯಾನ್ ತೂಲೆ ಅಂದ್ ನಿಗಲ ಈ ಮೂಲಕ ರಿಕ್ವೆಸ್ಟ್ ಮಂತಂದಲ್ಲ.
ಯಾಪ ಯಾಪ.